ಸ್ನೇಹಿತರೆ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿಯ ಪರವಾಗಿ ಪತ್ರಿಕಾಗೋಷ್ಠಿ. ನಾನು ಶಿವಶಂಕರ್ ಅಂತೇಳಿ ರಾಜ್ಯಾಧ್ಯಕ್ಷರು, ನಮ್ಮ ವಿಜಯ್ ಕುಮಾರ್ ಪ್ರಧಾನ ಕಾರ್ಯದರ್ಶಿಗಳು, ಕೆಂಸಿದ್ದೇವರು ಉಪಾಧ್ಯಕ್ಷರು, ಮೋಹನ್ ಅವರು ಉಪಾಧ್ಯಕ್ಷರು, ಶಿವಕುಮಾರ್ ಅಂತೇಳಿ ಕಾರ್ಯದರ್ಶಿ, ಮತ್ತೆ ಬಾಲು ಅಂತ ಸಂಘಟನಾ ಕಾರ್ಯದರ್ಶಿ, ನಮ್ಮ ಇಲ್ಲಿಯ ರಾಜ್ಯ ಜಿಲ್ಲಾ ಶಾಖೆಯ ಅಧ್ಯಕ್ಷರಾದಂತಹ ರಾಹುಲ್ ಮೇತ್ರಿ ಅವರಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಮೊದಲಿಗೆ ಬಹುದಿನಗಳ ನೌಕರರ ಬೇಡಿಕೆಯಾದಂತ ಏಳನೇ ವೇತನ ಆಯೋಗವನ್ನು ಅನುಷ್ಠಾನ ಮಾಡಿರುವಂತ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ. ಅದೇ ರೀತಿ ಬಹುದಿನಗಳ ಬೇಡಿಕೆಯಾದಂತ ಎನ್ ಪಿ ಎಸ್ ಹೋಗ್ಬೇಕು, ಒ ಪಿ ಎಸ್ ಬರಬೇಕು ಅನ್ನೋದು ನೌಕರರ ಬೇಡಿಕೆಯಾಗಿದೆ. ಸರ್ಕಾರ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಹೇಳಿದೆ, ಒ ಪಿ ಎಸ್ ಅನ್ನು ತರಬೇಕು ಅಂತ ಕೇಳಿ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಮತ್ತೆ ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರುವಂತಹ ಸಾವಿರಾರು ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಈಗಾಗಲೇ ಉಪಸಮಿತಿ ರಚನೆ ಮಾಡಿದ್ದಾರೆ, ಆದ್ರೆ ಉಪಸಮಿತಿಯಲ್ಲೂ ಮಂದಗತಿಯಲ್ಲಿ ಇದ್ದಂಗೆ ಕಾಣ್ತಾ ಇದೆ, ಕ್ರಿಯಾಶೀಲವಾಗಬೇಕು ಅಂತ ಹೇಳ್ತಾನೆ. ಮತ್ತೆ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಏನು ಆದೇಶ ಮಾಡಿದೆ, ಆ ತೀರ್ಪನ್ನ ಸ್ವಾಗತಿಸ್ತಾನೆ. ಆ ಮತ್ತೆ ಕೆನೆ ಪದರದ ಬಗ್ಗೆ ಪರಿಶೀಲಿಸಿ ಅನ್ನೋದನ್ನ ಎಸ್ ಸಿ ಎಸ್ ಟಿಗಳಿಗೆ ಕೆನೆ ಪದರ ಅಳವಡಿಸಬಾರದು ಅನ್ನೋದು ನಮ್ಮ ಬೇಡಿಕೆ. ಜೊತೆಗೆ ಒಳ ಮೀಸಲಾತಿಯನ್ನ ಕೊಡುವಾಗ ಮತ್ತೆ ವಿಶೇಷವಾದಂತ ಜಾತಿ ಗಣತಿಯನ್ನ ಮಾಡಿ ಯಾವ ಸಮುದಾಯದವರು ಎಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಮೀಸಲಾತಿಯನ್ನ ಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ಮತ್ತೆ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಎಸ್ ಸಿ ಎಸ್ ಟಿ ಉನ್ನತ ಅಧಿಕಾರಿಗಳು ಪ್ರತಿಭಾವಂತರಿದ್ರು ಕೂಡ ಅವ್ರಿಗೆ ಅರ್ಹ ಸ್ಥಾನವನ್ನ ಕೊಡದೆ ಅವ್ರಿಗೆ ವಿನಾಕಾರಣ ಯಾವುದೋ ಒಂದು ಒಂದು ನಗಣ್ಯ ಸ್ಥಳ ಅಂದ್ರೆ ಸಿ ಆರ್ ಎಸ್ ಎಲ್ ಈ ವುಮೆನ್ಸ್ ಈ ತರದ ಹಾಕುವಂತ ಕೆಲಸಗಳನ್ನ ಆಗುತ್ತೆ, ಅದನ್ನ ಕಾನೂನು ಕೋಶಗಳಿಗೆ ಹಾಕುವಂತದ್ದಾಗುತ್ತೆ. ಇದನ್ನು ಕೂಡ ನಾವು ತಪ್ಪಿಸ್ಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತಾ, ಮತ್ತೆ ಇವತ್ತೇನಾಗಿದೆ, ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಲೈಸನ್ ಆಫೀಸರ್ ನೇಮಕ ಮಾಡಬೇಕು ಅಂತಿದೆ, ಅದು ಕೂಡ ಆಗ್ತಾ ಇಲ್ಲ. ಮತ್ತೆ ಈ ಸರ್ವಿ ಏಜ್ ರಿಲ್ಯಾಕ್ಸೇಷನ್ ಅಂತ ಇದೆ, ಅದು ಕೂಡ ಆಗ್ತಾ ಇಲ್ಲ. ಅಂದ್ರೆ ರಾಜ್ಯ ಸರ್ಕಾರದ ಬಹುತೇಕ ಸುತ್ತೋಲೆಗಳು ಎಸ್ ಸಿ ಎಸ್ ಟಿ ನೌಕರರ ಪರವಾಗಿ ಸುತ್ತೋಲೆಗಳನ್ನ ಹತ್ತಾರು ವರ್ಷಗಳಿಂದ ಹೊರಡಿಸಿದ್ರು ಕೂಡ ಅನುಷ್ಠಾನದ ಪಾಯಿಂಟ್ ಆಫ್ ವ್ಯೂಗೆ ಬಂದಾಗ ಎಲ್ಲೋ ಒಂದ್ ಕಡೆ ಭಾರಿ ಕಡಿಮೆ ಇರೋ ಹಿನ್ನೆಲೆಯಲ್ಲಿ ಇವತ್ತೇನು ನೊಂದವರ ಸರ್ಕಾರ, ಅಹಿಂದ ವರ್ಗಗಳ ಸರ್ಕಾರ ಅಂತ ಇರುವಂತ ಸರ್ಕಾರದಲ್ಲಿ ನಮ್ಮ ವಿನಮ್ರ ಮನವಿ ಇದನ್ನ ಇದ್ ಮಾಡ್ಬೇಕು. ಮತ್ತೆ ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರುವಂತ ಎರಡೂವರೆ ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳನ್ನ ಭರ್ತಿ ಮಾಡ್ಬೇಕು ಅಂತೇಳಿ, ಮತ್ತೆ ಹೊರಗುತ್ತಿಗೆ ನೌಕರರು ಹೊರಗುತ್ತಿಗೆಯಲ್ಲೂ ಕೂಡ ಮೀಸಲಾತಿಯನ್ನ ಕೊಡಬೇಕು, ಆ ಕೊಡುವಾಗ್ಲೂ ಕೂಡ ವೈಜ್ಞಾನಿಕವಾಗಿ ಅವಲೋಕನವನ್ನ ಮಾಡಿ ಕೊಡ್ಬೇಕು ಅಂತೇಳಿ ನಮ್ಮ ಇನ್ನೂ ಹಲವಾರು ಬೇಡಿಕೆಗಳನ್ನ ಇಟ್ಟು ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಸೇರಿಸಿರುವಂತದ್ದು. ಮತ್ತೆ ಇವತ್ತೇನಾಗಿದೆ, ಪವಿತ್ರ ಟೂ ಜಡ್ಜ್ಮೆಂಟ್ ಬಂದರೂ ಕೂಡ ಸೀನಿಯಾರಿಟಿ ಲಿಸ್ಟ್ ಅನ್ನ ಪರಿಷ್ಕರಿಸಬೇಕು. ತತ್ಪರಿಣಾಮ ಜ್ಯೇಷ್ಠತಾ ಸಂರಕ್ಷಣಾ ಕಾಯ್ದೆ ಬಂದ ಎರಡ್ ಸಾವಿರದ ಹದಿನೇಳರಲ್ಲೇ ಬಂದಿದೆ. ಇನ್ನೂ ಕೂಡ ಬಹುತೇಕ ಇಲಾಖೆಗಳು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಬಡ್ತಿ ಕೊಡ್ಬೇಕಲ್ಲ ಅನ್ನುವಂತ ಕೆಲ ಜಾತಿವಾದಿ ಮನಸ್ಸುಗಳು, ಕೆಲವು ಮೂಲಭೂತವಾದಿ ಮನಸ್ಸುಗಳು ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವುಗಳನ್ನೆಲ್ಲವನ್ನೂ ಕೂಡ ಒಂದು ಸರ್ಕಾರ ಪರಿಗಣಿಸಬೇಕು. ಮತ್ತೆ ಡಿ ಸಿ ಎಸ್ ಪಿಗಳದ್ದು ಕೂಡ ರೊಟೇಷನ್ ಮಾಡಬೇಕು. ಹಲವಾರು ಬೇಡಿಕೆಗಳನ್ನು ಇಟ್ಟು ನಾವು ಇವತ್ತು ಸಭೆಯಲ್ಲೂ ಕೂಡ ಚರ್ಚೆ ಮಾಡ್ತಿದ್ದೀವಿ.